ಹುಡುಗ ಇಷ್ಟೊತ್ತವರೆಗೂ ಇಲ್ಲೇ ಇದ್ದ, ಇವಾಗ ಎತ್ಲಾಗ ಹೋದ ಅಂತ ಕಾಣನ. ಪಾಪ ಪಾಪ ಲೈ ಸುನಿಲ, ಎಲ್ಲ ಎತ್ಲಾಗ ಹೋದ ಬಾರೋ ಇಲ್ಲಿ. ಯಾಕ್ಲ ಪಾಪ ನಿಂತಿತ್ತವ್ ನಿನ್ ಕಡಲ್ವಲ್ಲ ನೀನು? ಇಷ್ಟೊತ್ತವರೆಗೂ ಇಲ್ಲೇ ಇದ್ದೆ, ಇವಾಗ ಎತ್ಲಾಗ ಹೋಗಿದ್ದ? ಹಾ, ಒಂದ್ ಗಳಿಗೆ ಸುಮ್ಮಕ್ ನಿನ್ ಕಡಕ್ಕಾಗಲ್ವ ಇಲ್ಲಿ?
ಈ ತಾತು ನೋಡಿ ಹೆಂಗ್ ಹೇಳುತ್ತಂತ, ನೀನ್ ಇಲ್ಲಿ ಮಟನ್ ಎಲ್ಲ ಕಟ್ ಮಾಡ್ತಿದ್ದಲ್ಲ, ನಾನೇನು ಮಾಡೋಣ? ಸುಮ್ನೆ ಕುಂತಿದ್ದೆ, ನನಗೂ ಬೇಜಾರಾಗ್ತಿತ್ತು, ಅದಕ್ಕೆ ಹೋಗಿದ್ದೆ ಇಲ್ಲೇ ನೆನೆ ಆಟ ಆಡಕಾರ ಹೋಗೋಣ ಅಂತ. ಅಷ್ಟ್ರಲ್ಲಿ ನೀನ್ ಕೂಗ್ದಲ್ಲ, ಅದಕ್ಕೆ ವಾಪಸ್ ಬಂದೆ. ಯಾಕೆ ಹೇಳಿ ಹಿಂಗ್ ಕೂಗ್ಕಣ್ತಿದ್ಯಾ?
ಇಲ್ಲ, ಮಟನ್ ಎಲ್ಲ ಕಟ್ ಮಾಡಾಯ್ತು. ಒಳಗಡೆ ತಗೊಂಡೋಗಿ ಇಡ್ತೀನಿ, ನಿಮ್ಮ ಅಜ್ಜಿ ಕೈಲಿ ಕೊಡ್ತೀನಿ. ಈ ಬಕೆಟ್ ಇವೆಲ್ಲನೂ ತೆಗ್ದು ಆ ಟಾರ್ಪಲ್ ಎಲ್ಲ ಒಂದ್ ಸ್ವಲ್ಪ ನಲ್ಲಿ ತೊಳೆದ್ಬಿಟ್ಟು ಹಂಗೆ ಇಟ್ಟು ಬಂದ್ಬಿಡ್ಲ ಪಾಪ. ಹಾ, ಬರ್ತೀಯಾ? ನಾನು ಹೋಗೋಣ, ಮಟನ್ ಎಲ್ಲ ತಗೊಂಡು ಹೋಗೋಣ.
ಈ ತಾತು ನೋಡು ಹೋಗ್ತಾತ ಸುಮ್ನೆ. ಓಹೋ, ಈ ತಾತ ಮಾತ್ರ ಮಟನ್ ಎಲ್ಲ ತಗೊಂಡೋಗ್ಬಿಟ್ಟು ಒಳಗಡೆ ಹೋಗಿ ಕೂತ್ಕೊಳ್ಳೋದಂತೆ, ನಾನ್ ಮಾತ್ರ ಇವನ್ನೆಲ್ಲ ಕ್ಲೀನ್ ಮಾಡಿ ಬರ್ಬೇಕಂತೆ. ಆಹಾ, ನೀನು ಬುದ್ಧಿವಂತ ಇದೆಯಾ ಕಣ್ ತಾತ. ಹೋಗ್ತಾತ ಸುಮ್ಕೆ, ನಾನ್ ಇವೆಲ್ಲ ಮಾಡಲ್ಲಪ್ಪ ಸ್ವಾಮಿ.
ನೋಡಿ ಈ ಹುಡುಗಿ ಹೆಂಗ್ ಮಾತಾಡ್ತಂತ. ಅಲ್ಲ ಕಣ್ಲ ಪಾಪ, ಇಷ್ಟೊತ್ತರೆಗೂ ಏನೋ ಕೆಲಸ ಮಾಡಿದ್ಯಾ ನೀನು? ಹಾ, ಏನಾರ ಒಂದೇ ಒಂದ್ ಕೆಲಸ ಮಾಡಿದ್ಯೇನಂತ ಹೇಳ್ಬಿಡು ನೀನು. ಆ ಕಡೆಯಿಂದ ಇತ್ಲಾಗಿ ಈ ಕಡೆಯಿಂದ ಅತ್ಲಾಗಿ ಬರೀ ಅಡ್ಡಾಡಿರೋದೇ ಆಗೈತೆ. ಹಾ, ಏನ್ ಹೇಳ್ದೆ ಅಂತ ಕೆಲಸ? ನಾನು ಒಂದ್ ಸ್ವಲ್ಪ ಟಾರ್ಪಲ್ ತೊಳೆದ್ಬಿಟ್ಟು ಬಕೆಟ್ ಎಲ್ಲ ತೊಳ್ಕೊಂಡು ನೀರ್ ತುಂಬ್ಕೊಂಡ್ ಬರ್ಲ ಪಾಪ ಅಂತ ಹೇಳದ್ನಪ್ಪ. ಆ ಕೆಲಸನೂ ಮಾಡಲ್ಲ ಅಂತೀಯ, ಇನ್ನೇನ್ ಕೆಲಸ ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು? ಹಾ,
ಹೋಗ್ತಾತ ಸುಮ್ನೆ, ನಾನು ಒಬ್ನೇ ನೀನು ಬೇಜಾರಾಗುತ್ತಿವೆಲ್ಲ ಮಾಡೋದಕ್ಕೆ. ಒಂದ್ ಕೆಲಸ ಮಾಡ್ತೀನಿ, ಈ ಮಟನ್ ಎಲ್ಲ ತಗೊಂಡೋಗ್ಬಿಟ್ಟು ನಾನೇ ಅಜ್ಜಿ ಕೈಲಿ ಕೊಟ್ಟು ಬರ್ತೀನಿ, ನೀನೇ ತೊಳೆದ್ ಬಾ ಹಂಗೆ. ಏನೂ ಆಗಲ್ಲ, ನನ್ಗೆ ಸರಿಯಾಗಿ ಟಾರ್ಪಲ್ ಎಲ್ಲ ತೊಳೆಯಕ್ ಬರಲ್ಲ, ನೀನೇ ತೊಳೆದ್ಬಿಟ್ಟು ಬಕೆಟಲ್ಲಿ ನೀರು ತುಂಬ್ಕೊಂಬಂದ್ಬಿಡು ಸರಿನಾ? ನಾನೇ ಹೋಗಿ ಮಟನ್ ಕೊಟ್ಟು ಬರ್ತೀನಿ ಅಜ್ಜಿ ಕೈಲಿ.
ನೋಡ ನೋಡು ನಮ್ಮ ಹುಡುಗು, ಅಬ್ಬಾ ಬಾ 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 ಬಾ, ನನ್ಗೆ ತಿರ್ಗ್ಸ್ ಮಾತಾಡೋಂಗ ಆಗ್ಬಿಟ್ನಲ್ಲ. ಆ ಅಲ್ಲ ಕಣ್ಲ ಪಾಪ, ಇಷ್ಟೊಂದೆಲ್ಲ ಕೆಲಸ ಮಾಡಿದಿನಂತೆ ಒಂದ್ ಟಾರ್ಪಲ್ ತೊಳೆದ್ ಬರೋ ನನಗೆ ದೊಡ್ಡದಂದ್ಕೊಂಡಿದ್ಯೇನ? ಆ ನಿನ್ ಕೈಲಿ ಮಟನ್ ಕೊಟ್ಟು ಕಳ್ಸಿರೆ ತಿರ್ಗಾ ಏನಾದ್ರೂ ಅಲ್ಲಿ ಮನೆ ಒಳಗಡೆ ತಗೊಂಡ್ ಹೋಗ್ಬೇಕಾದ್ರೆ ಕೈಗೆ ಜಾರಿ ಬೀಳ್ಸಿ ಸುಮ್ನೆ ಅದನ್ನು ಅಧ್ವಾನ ಮಾಡಿ ಅಂತ ಭಯ ಅಷ್ಟೇ ನನಗೆ. ಓಹೋ, ಇನ್ನೇನಿಲ್ಲ, ಕರಿ ಹೋಗು ನಿಮ್ಮ ಅಜ್ಜಿಗೆ ಕರಿ, ನಿಮ್ಮ ಅಜ್ಜಿ ತಗೊಂಡೋಗುತ್ತೆ, ನಾನು ಇವೆಲ್ಲ ತೊಳೆದ್ ಬರ್ತೀನಿ. ಇನ್ನೇನು ಮಾಡೋಕ್ಕಾಗುತ್ತೆ? ನೀನ್ ಇನ್ನೇನು ಹೇಳೋದೊಂದು ಕೆಲಸ ಮಾಡಲ್ಲ ಏನಿಲ್ಲ. ದೊಡ್ಡವನಾತ ಆಗ್ತಾ ಯಾಕ ಕಲ್ತ್ಬಿಟ್ಟೆ ಕಣ್ಬಿಡಪ್ಪ ನೀನು, ಭಾಳ ದೊಡ್ಡವನಾಗ್ಬಿಟ್ಟೆ ಬಿಡು ನೀನು, ಹೇಳೋದೊಂದು ಮಾತು ಕೇಳ್ತಿಲ್ಲ ಏನಿಲ್ಲ.
ಯಾಕೆ ತಾತ ಹಿಂಗೆಲ್ಲ ಮಾತಾಡ್ತೀಯ? ನಾನು ಏನಂದೆ ಇವಾಗ? ಓಹೋ, ನೋಡಿ ಹೆಂಗ್ ಹೇಳ್ತಿದ್ಯಾ, ದೊಡ್ಡವನಾಗ್ಬಿಟ್ಟೆ ನೀನು, ಕಲ್ತ್ಬಿಟ್ಟೆ ಅಂತ ಬೇರೆ ಹೇಳ್ತಿದ್ಯಲ್ಲ. ಸರಿ ಕಣ, ಆಯ್ತು ಬಿಡು, ತೊಳೆದು ಬರ್ತೀನಿ, ನೀನು ಹೋಗಂಗಾರೆ ಒಳಿಕ್ಕೆ. ಓಹೋ, ನೀನ್ ಹಿಂಗೆಲ್ಲ ಮಾತಾಡ್ಬೇಡ, ನನಗೆ ಬೇಜಾರಾಗುತ್ತೆ.
ಇನ್ನೇನ್ಲ ಅಂದೆ ಪಾಪ, ಬರ್ತಾ ಬರ್ತಾ ದೊಡ್ಡವನಾಗ್ಬಿಟ್ಟೆ ಕಣಪ್ಪ, ಭಾಳ ಕಲ್ತ್ಬಿಟ್ಟೆ ನೀನು, ಹೇಳೋದೊಂದು ಕೆಲಸ ಮಾಡಲ್ಲ ಅಂತ ಹೇಳನಪ್ಪ. ಅದಕ್ಕೆ ನೀನ್ ಯಾಕೆ ಬೇಜಾರು ಮಾಡ್ಕೊಳ್ತೀಯ ಬಿಡು. ಆ ಬಿಡು, ನಾನೇ ಅದೆಲ್ಲ ಕೆಲಸ ಮಾಡ್ಕೊಂಡ್ ಬರ್ತೀವಿ, ನಾನು ನಿಮ್ಮ ಅಜ್ಜಿ ಹೋಗಿ ಅದೇನ್ ಕೆಲಸ ಆಯ್ತಾ ಮಾಡ್ಕೊ ಹೋಗು.
ಇದೇನಪ್ಪ ಕುರಿ ತಲೆ ಕಾಲೆಲ್ಲ ತಗೊಂಬಂದೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿದೀಯೋ? ಏನು ಸಮಾಚಾರ? ಹಾಂ, ಏನು ಇವತ್ತು ಅಂಥ ಫಂಕ್ಷನ್ಗಳು ಏನು ಇಲ್ವಲ್ಲ? ಹಾಂ, ಯಾಕಪ್ಪ ಹಿಂಗೆ ಸಡನ್ನಾಗಿ ತಗೊಂಬಂದಿಯಲ್ಲೋ? ನನಗೊಂದು ಮಾತು ಹೇಳಿಲ್ಲ ಏನಿಲ್ಲ. ಏನು ಅಮ್ಮಯ್ಯ ಅಂತೇನಪ್ಪ ತಗೊಂಬ ಅಂತ?
ಇದಾಗ್ಲ ಪಾಪ ಹಿಂಗ್ ಹೇಳ್ತೀಯ, ನಿನಗೆ ವಿಷಯ ಗೊತ್ತಿಲ್ವೇನೋ?
ಏನು ವಿಷಯನಪ್ಪ, ನನಗೇನು ಗೊತ್ತು? ನನಗೊಂದು ಮಾತು ಹೇಳಿಲ್ಲ ನೀನು ಮಟನ್ ತಗೊಂಬರ್ತೀನಿ ಕಡ್ಲಪ್ಪ ಅಂತ. ನೀನು ಸಡನ್ನಾಗಿ ತಗೊಂಬಂದು ನೀನೇ ಎಲ್ಲ ರೆಡಿ ಮಾಡಿದ್ಯಾ? ನಾನೇ ತಿಪ್ಟೂರಿಗೆ ಹೋಗಿದ್ದೆ, ನನಗೆ ಒಂದು ಮಾತು ಹೇಳಿದ್ರೆ ನಾನೇ ಹತ್ತು ಕಡೆಯಿಂದಾನೇ ತಗೊಂಬರ್ತಿರಿಲ್ವಾ? ಹಾಂ, ನೀನು ಹೋಗಿ ತಿಪ್ಟೂರಿಗೆ ಹೋಗಿ ತಗೊಂಬಂದೇನಪ್ಪ?
ಕಡ್ಲ ಪಾಪ, ತಿಪ್ಟೂರಿಗೆ ಹೋಗೆ ತಗೊಂಬಂದೆ. ಅಯ್ಯ, ನೀನು ನೂರಾರು ಕೆಲಸ ಅಲ್ಲಿ, ನಿನ್ ಕೆಲಸ ನೀನ್ ಮಾಡ್ತಿರ್ತೀಯ, ಸುಮ್ಮನೆ ನಿನಗೆ ಫೋನ್ ಮಾಡ್ಬಿಟ್ಟು ತಗೊಂಬ ಅಂತ ಹೇಳಿರೆ ಸುಮ್ಮನೆ ನಿನಗೆ ಯಾಕೆ ಅಯ್ಯ ಅನ್ಸನತ್ಲಾಗಂತ ನಾನೇ ಹೋಗತ್ಲಾಗೆ ತಗೊಂಬಂದೆ ಕಣ.
ಅಲ್ಲ ಕಣಪ್ಪ, ಹೋಗೋದು ಹೋಗಿದ್ಯಾ, ಇಲ್ಲಿ ತಗೊಂಬಂದು ಇನ್ನೇನು ಕಟ್ ಮಾಡೋದೈತೆ? ಇನ್ನೊಂದು 50-100 ಜಾಸ್ತಿ ಕೊಟ್ಟಿದ್ರೆ ಅವರೇ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿ ಕೊಡೋರತ್ಲಾಗೆ. ಅದ್ಯಾಕಪ್ಪ ನೀನು ಇಲ್ಲಿ ತಗೊಂಬಂದು ಕ್ಲೀನ್ ಮಾಡ್ತಿದ್ಯೋ?
ಆ ಹುಡುಗ ಇಲ್ಲ ಕಣ, ಅವನು ಓನರ್ ಮಾತ್ರ ಇದ್ದ, ಕ್ಲೀನ್ ಮಾಡೋರು ಇಲ್ಲ ಕಣ ಇವತ್ತು, ಬೆಳಿಗ್ಗೆ ಅವ್ರಿಗೆ ಇದ್ರು, ಇವಾಗ ಮಧ್ಯಾಹ್ನದ ಮೇಲೆ ಹೋಗ್ಬಿಟ್ರು ಕಣಣ ಅಂತ ಹೇಳ್ದ. ಇನ್ನೇನು ಮಾಡೋಣ ಹೇಳತ್ಲಾಗಿ ತಗೊಂಬರ್ಲ ಪಾಪ ಅಂತ. ತಲೆಕಾಲು ಭಾಳ ಚೆನ್ನಾಗಿತ್ತು ಕುರಿದು, ಅದಕ್ಕತ್ಲಾಗಿ ತಗೊಂಬಂದೆ ಕಣ್ಲ ಪಾಪ, ತಗೊಂಬಂದೆಲ್ಲ ಇಲ್ಲೇ ರೆಡಿ ಮಾಡ್ದೆ ಇವತ್ತು.
ಅದಿರ್ಲಿ ಕಣಪ್ಪ, ಏನು ಇಷ್ಟೊಂದು ಅರ್ಜೆಂಟಾಗಿ ಹೇಳ್ದಂಗೆ ಕೇಳ್ದಂಗೆ ಹಿಂಗೆ ತಗೊಂಬಂದಿದೆಯಲ್ಲ, ಏನು ಸಮಾಚಾರ? ಅಲ್ಲೇ ಕೋಳಿ ಗಿಳಿ ಏನಾರ ಕಟ್ ಮಾಡಿಸ್ಕೊಂಬರೋದಿದ್ರೆ ನನಗೊಂದು ಮಾತು ಹೇಳ್ತಿದ್ದೆ ನೀನು, ಫೋನ್ ಮಾಡೋ ಏನಾರ ಹೇಳ್ತಿದ್ದೆ, ಇಲ್ಲ ಬೆಳಿಗ್ಗೆ ಹೊತ್ತೇ ಹೇಳ್ತಿದ್ದೆ ನಾನು ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆನೇ ನೀನು ಏನಾರ ಮಟನ್ ಗಿಟ್ಟ ತಗೊಂಬಂದ್ರೆ. ಏನು ಇವತ್ತು ಹಿಂಗೆ ಸಡನ್ನಾಗಿ ತಗೊಂಬಂದಿಯಲ್ಲ ಅಂತ.
ಈ ಹುಡುಗನ್ ನೋಡ, ಮಂತ ಒಳಗಡೆ ಹೋಗಿರಲ್ವೇನಾ, ಹಿಂಗೆ ಬಂದ ನೀನು?
ಕಣಪ್ಪ, ಈ ಕಡೆ ನೀನೆ ಟ್ಯಾಕ್ಟ್ರಿ ನಿಲ್ಲಿಸಿ ಹಿಂಗೆ ಬಂದೆ, ಯಾಕೆ ಹೇಳು? ಯಾರು ನೆಂಟರು ಬಂದಾರೇನಪ್ಪ?
ಎಲೆ ಹ್ಞೂ ಕಣ್ಲ ಪಾಪ, ಎಲೆ ನಿಮ್ಮ ಅಮ್ಮಾರ ತಂಗಿ ಮಗ ಇದಾನಲ್ಲ ಕೃಷ್ಣಪ್ಪ, ಅವನು ಬಂದಂಕಣ, ಅಪ್ರೂಪಕ್ಕೆ ಬೇರೆ ಬಂದಿರೋದು. ಅದಕ್ಕತ್ಲಾಗ ನಿಮ್ಮ ಅಮ್ಮ ಇದ್ದಿದ್ದು ಹೋಗದೆ ಏನಾರು ತಗೊಂಬಾತ್ಲಾಗಿ ಏನಾರು ಮಾಡಿ ಊಟ ಮಾಡಿಸ್ ಕಳ್ಸೋಣ ಅಂತ ಹೇಳ್ತು. ಅದಕ್ಕೆ ನಾನಿದ್ದವನು ಹೋಗ್ಬಿಟ್ಟು ಕೋಳಿ ಕಟ್ ಮಾಡಿಸ್ಕೊಂಬರೋಣ ಅಂತ ಹೋಗ್ತಿದ್ದೆ. ಆ ಹುಡುಗಿ ಕೋಳಿ ತಿನ್ನಲ್ವಂತೆ ಮೊದ್ಲಿಂದಾನು, ನಿಮ್ಮ ಅಮ್ಮ ಹೇಳ್ತಂಗಂತ. ಅದಕ್ಕೆ ಇನ್ನೇನು ಮಾಡೋಣ ಹೇಳು, ತಿಪ್ಟೂರಿಗೆ ಹೋಗ್ಬಿಟ್ಟು ಕುರಿ ತಲೆ ಕಾಲು ತಗೊಂಬಂದೆ. ತಗೊಂಬಂದು ಅಲ್ಲೂ ಅವ್ನು ಕಟ್ ಮಾಡಲ್ಲ ಅಂತ ಹೇಳ್ದ. ಅದಕ್ಕೆ ಇಲ್ಲೇ ತಗೊಂಬಂದೆಲ್ಲ ರೆಡಿ ಮಾಡಿ ಇನ್ನೇನು ಅವನು ಅರ್ಜೆಂಟಾಗೆ ಹೋಗ್ಬೇಕಂತೆ, ಕೆಲ್ಸಗಳಿದ್ದಾವ್ ಕಣ ದೊಡ್ಡಪ್ಪ, ನಾನು ಹೋಗ್ಬೇಕು, ಬೇಡ ಕಣ ದೊಡ್ಡಪ್ಪ, ನಾನು ಮನೆಗೆ ಹೋಗ್ಬೇಕು ಅರ್ಜೆಂಟು ಅಂತ ಹೇಳ್ತಿದ್ದ. ನಾನು ಏ ಸುಮ್ಮ ಕೂಕಳ ಪಾಪ ಅತ್ಲಾಗಿ ಅಂತ ಹೇಳಿ ಬೈದು ನೀನು ಅರ್ಜೆಂಟಾಗಿ ನೀನೆ ಒಂದು ಸ್ವಲ್ಪ ಸಾಂಬಾರು ಮಾಡಿಬಿಟ್ಟು ಊಟ ಮಾಡಿಸ್ ಕಳ್ಸೋಣತ್ಲಾಗಿ. ಪಾಪ ಅಪ್ರೂಪಕ್ಕೆ ಬಂದಾನೆ, ಒಂದು ಜಾತ್ರೆ ಕರೆದ್ರು ಹಬ್ಬಕ್ಕೆ ಕರೆದ್ರು ಬರ್ತಿರಿಲ್ಲ, ಬಂದಾನಲ್ಲ ಅತ್ಲಾಗಿ, ಅದಕ್ಕೆ ಅತ್ಲಾಗಿ ಊಟ ಮಾಡಿಸ್ ಕಳ್ಸೋಣಂತ ಅತ್ಲಾಗಿ.
ಹೌದೇನಪ್ಪ, ಕೃಷ್ಣಪ್ಪ ಅಂದಾನ? ಅಲ್ಲ ಕಣಪ್ಪ, ಏನು ಹಿಂಗೆ ಅಪರೂಪಕ್ಕೆ ಬಂದಾನಲ್ಲ, ಏನು ಸಮಾಚಾರ ಅಂತ?
ಆ ಕೃಷ್ಣಪ್ಪನ ಕಿರೆ ಮಗಳಿದ್ದಾಳಲ್ಲ, ಅವಳದು ನಾಮಕರಣ ಅಂತೆ, ಇಲ್ಲೇ ಕರೆ ಮುಂದೆ ದೇವಸ್ಥಾನ ಹತ್ರನಂತೆ. ಏನೋ ಹರಕೆ ಬೇರೆ ಮಾಡ್ಕೊಂಡಿದ್ದಂತೆ, ಮರಿಯೆಲ್ಲ ಕುಯ್ದು ಏನೋ ಎಡೆ ಎಲ್ಲ ಮಾಡ್ಬೇಕು ಕಣೋ ದೊಡ್ಡಪ್ಪ ಅಂತ ಹೇಳ್ತಿದ್ದ. ಅದಕ್ಕೆ ಪ್ರಿಂಟ್ ಕೊಟ್ಟೋಗೋದಕ್ಕೆ ಬಂದಿದ್ದ.
ಹೌದೇನಪ್ಪ? ಹಾಂ ಹಾಂ ಹಾಂ, ನಾಮಕರಣ ಎಲ್ಲ ಜೋರಾಗಿ ಮಾಡ್ತಿದ್ದಾನೆ, ಒಳ್ಳೆ ದುಡಿಮೆ, ಒಳ್ಳೆ ದುಡಿತಿದ್ದಾನೆ, ಚೆನ್ನಾಗಿ ಮಾಡ್ಲಿಕ್ಕನ್ ಬಿಡು. ಇನ್ನೇನು ಮಾಡ್ತಾನೆ, ಒಬ್ಬನೇ ಮಗ ಚೆನ್ನಾಗಿದ್ದಾನೆ, ಮನೆ ಕಡೆ ಎಲ್ಲ ತೋಟ ಪಾಟದಲ್ಲೆಲ್ಲ ಒಳ್ಳೆ ಆದಾಯ ಐತೆ. ಹಾಂ, ಕೊಬ್ಬರಿ ಗಿಬ್ರಿ ಎಲ್ಲ ಹಾಕ್ತಾನೆ, ಅಡಿಕೆದಲ್ಲಿ ಬರುತ್ತೆ, ಇನ್ನೇನು ಅವನು ಚೆನ್ನಾಗಿ ದುಡಿತಿದ್ದಾನೆ, ಒಳ್ಳೆ ಚೆನ್ನಾಗಿದ್ದಾನೆ ಬಿಡು, ಮಾಡಲಿ, ಏನಾಗೈತೆ ಅವನಿಗೆ, ಏನು ಕಡಿಮೆ ಆಗೈತಂತ. ಒಳ್ಳೆ ಕೆಲಸ ಮಾಡಿ ಹಾಕೊಂಡು ಸುಮ್ಮನಿರಪ್ಪ, ಹೆಂಗ ಮಟನ್ ತಗೊಂಬಂದು ಊಟ ಮಾಡಿಸ್ ಕಳ್ಸೋಣ. ಅಪ್ರೂಪಕ್ಕೆ ಬರ್ತಾನೆ, ಆ ಕೆಲಸ ಈ ಕೆಲಸ ಯಾವಾಗ ಕರೆದ್ರು ಆ ಕೆಲಸ ಈ ಕೆಲಸ ಅಂತಿರ್ತಾನೆ. ಹೆಂಗ ಅಪ್ರೂಪಕ್ಕೆ ಬಂದಾನೆ, ಊಟ ಮಾಡಿಸ್ ಕಳ್ಸೋಣ ಅಂತ ಸುಮ್ಮನಿರು. ನಾವು ಹೋದ್ರೂ ಭಾಳ ಚೆನ್ನಾಗಿ ನೋಡಿ ಕಳಿಸ್ತಾನೆ.
ಅಲ್ಲ ಪಾಪ, ಅದಕ್ಕೆ ಅಲ್ವಾ? ಇಲ್ಲ, ನಿಮ್ಮ ಅಮ್ಮಯ್ಯ ಸುಮ್ಮನೆ ಬೇಜಾರು ಮಾಡ್ಕೊಳ್ತಾಳೆ. ಅದಕ್ಕತ್ಲಾಗ ಹೋಗತ್ಲಾಗಿ ತಗೊಂಬಂದೆ ಕಣಪ್ಪ ಹೆಂಗ.
ಸರಿ ಕಣಪ್ಪ, ಆಯಿತು. ಮಟನ್ ಎಲ್ಲ ಕಟ್ ಮಾಡಾಗಿದ್ರೆ ತಗೊಂಬರ್ರಿ ಒಳಕಿನ್ನೇನು. ನಾನು ಈ ಕಡೆನೇ ಶಬ್ದ ಆಗ್ತಿತ್ತಲ್ಲ, ಇದೇನಪ್ಪ ಈ ಕಡೆ ಏನು ಮಾಡ್ತಿದಾರೆ ಅಪ್ಪಯ್ಯ ಅಮ್ಮ ಪಾಪ ಅಂತ ಬಂದೆ. ಸಡನ್ನಾಗಿ ಟ್ಯಾಕ್ಟ್ರಿಯಿಂದ ಇಳಿದವನೇ ಸೀದಾ ಇಲ್ಲೇ ಬಂದೆ. ಹೋಗಿ ಒಳಗಡೆಗೆ ಹೋಗಿ ಮಾತಾಡಿಸ್ತೀನಿ. ಬಂದವನು ಮಾತಾಡ್ಸಿಲ್ಲ ಏನಿಲ್ಲ, ಹೋಗಿ ಒಂದು ಗಳಿಗೆ ಮಾತಾಡ್ಸ್ಕೊಂಡು ಕೂತ್ಕೊಳ್ತೀನಿ, ಬೇಜಾರು ಮಾಡ್ಕೊಳ್ತಾನಿಲ್ಲ ಅಂದರೆ.
ಪಾಪ ಎತ್ಕಳ, ಮೊದಲು ಮಟನ್ ಎಲ್ಲ ತಗೊಂಡು ಹೋಗ್ಬಿಟ್ಟು ಇಟ್ಟು ಬಂದು ಆಮೇಕಿಂದ ಇವೆಲ್ಲ ತೊಳ್ಕೊಂಡು ಹೋದ್ರೆ ಆಗುತ್ತೆ. ಬಾ ಎತ್ಕಬಾ ಮಟನ್ ಎಲ್ಲ.
ಏನ್ ದೊಡಮ್ಮ ಸಮಾಚಾರ? ಆರೋಗ್ಯ ಎಲ್ಲ ಚೆನ್ನಾಗಿ ನೋಡ್ಕೊಳ್ತಿದ್ಯಾ ತಾನೇ? ಹಾಂ, ಕಾಲು ನೋವು ಅಂತ ಹೇಳ್ತಿದ್ದೆ, ಹುಷಾರಾಯ್ತೇನು ದೊಡಮ್ಮ? ಕುಮಾರಣ್ಣ ಸರೋಜಮ್ಮ ಎಲ್ಲ ಚೆನ್ನಾಗಿ ನೋಡ್ಕೊಳ್ತಿದಾರಲ್ವ ನಿನಗೆ?
ಹ್ಞೂ ಕಣ್ಲ ಪಾಪ ಕೃಷ್ಣಪ್ಪ, ಬಹಳ ಚೆನ್ನಾಗಿ ನೋಡ್ಕೊಂತಿದ್ದಾರೆ. ಅವ್ರ ಬಗ್ಗೆ ನಾನು ಮಾತಾಡಂಗಿಲ್ಲ ಕಣ. ಈ ಹುಡುಗನೂ ಅಷ್ಟೇ ಪಾಪ, ಮಂತವೇನಷ್ಟೇಂದಿರಲ್ಲ, ಕೆಲಸ ಅದು ಇದು ಅಂತ ಹೋಗ್ಬಿಡ್ತಾನೆ. ಸರೋಜಮ್ಮ ಮಾತ್ರ ನನಗೆ ಒಂದೇ ಒಂದು ಬಟ್ಟೆ ಒಗ್ಸಲ್ಲ, ಒಂದ್ ಕೆಲಸ ಮಾಡಲ್ಲ, ಒಂದ್ ಪಾತ್ರೆ ತೊಳಸಲ್ಲ, ಬಹಳ ಚೆನ್ನಾಗಿ ನೋಡ್ಕೊಂತಾಳ್ ಕಣಪ್ಪ ನನಗೆ. ನನ್ನ ಮಗಳು ಇದ್ದಿದ್ರು ಹಿಂಗ್ ನೋಡ್ಕೊಂತಿದ್ಲೋ ಏನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂತಾಳೆ ಪಾಪ. ಪುಣ್ಯಾದ್ಗೀತಿ ಚೆನ್ನಾಗಿರ್ಲಿ. ನನಗಂತೂ ಒಂದ್ ದಿವಸ ಬೇಜಾರು ಮಾಡ್ಸಲ್ಲ, ಒಂದ್ ಕೆಲಸ ಮಾಡ್ಸಲ್ಲ, ಚೆನ್ನಾಗಿ ಆರೋಗ್ಯ ನೋಡ್ಕೊಂತಿದ್ದಾಳೆ ನನಗೆ. ಆರೋಗ್ಯ ಕಾಪಾಡಕ್ಕೆ ಮಾತ್ರೆಗಳು ನುಂಗ್ಸೋದು ಟೈಮ್ ಟೈಮಾಗಿ ಸರಿಯಾಗಿ ಹೇಳಿ ಎಲ್ಲದನ್ನು ಚೆನ್ನಾಗಿ ನೋಡ್ಕೊಂತಿದ್ದಾಳೆ ಕಣಪ್ಪ. ಅವಳ ಬಗ್ಗೆ ಏನು ಮಾತಾಡಂಗಿಲ್ಲ ನಾನು.
ಕಣ ಆಯ್ತು ಬಿಡು ದೊಡಮ್ಮ, ಹೆಂಗ ನೆಮ್ಮದಿ ಆಗಿದ್ದೀರಾ? ಹಾಂ, ಮಕ್ಕಳು ಮೊಮ್ಮಕ್ಳಲ್ಲಿ ಹೆಂಗ ಆರೋಗ್ಯ ಆಗಿ ನೆಮ್ಮದಿಯಿಂದ ಖುಷಿಯಿಂದ ಇದ್ದೀರಾ, ಹಂಗೆ ಇರ್ರಿ. ದೊಡ್ಡಪ್ಪನೂ ಪಾಪ ಮೊದ್ಲಿಂದನೂ ಭಾಳ ಕಷ್ಟಪಟ್ಟಿದ್ದಾರೆ. ಹಾಂ, ಹೆಂಗ ಭಗವಂತ ಒಳ್ಳೇದು ಮಾಡಿದಾನೆ ಇವಾಗ, ಚೆನ್ನಾಗಿರ್ರಿ. ಅಲ್ಲ ಕಣ್ ದೊಡಮ್ಮ, ಇನ್ನೊಂದು ವಿಷಯ ಕೇಳ್ಪಟ್ಟೆ, ನಮ್ಮದು ಇವ್ ನಿಮ್ಮ ಕಿರೇ ಮಗ ರಮೇಶಪ್ಪಂದು ಮದುವೆ ಆಯ್ತಂತೆ, ನಿಜವೇನು ದೊಡಮ್ಮ?
ಕಣ್ಲ ಪಾಪ, ಗೊತ್ತಿಲ್ಲ ನಿನ್ಗೆ? ಅಯ್ಯೋ ಏನ್ ಮಾಡ್ತೀಯಪ್ಪ ಇನ್ನೇನು, ಅಲ್ಲೇ ಕೆಲಸ ಮಾಡ್ತಿದ್ ನೋಡು, ಅಲ್ಲೇ ನೀನು ಒಪ್ಕೊಂಡು ಶ್ರೀಮಂತರ ಮನೆ ಹುಡುಗಿನೇ ಅಂತೆ. ಅಲ್ಲೇ ಕಣೋ ನಮ್ಮ ಪಕ್ಕದೂರ್ದು ಅವ್ನು ಇವ್ರು ಇದಾರನು ಯಾರೋ ಹೇಳಿರಪ್ಪ, ನನಗೂ ಸರಿಯಾಗಿ ಹೆಸರು ಗೊತ್ತಿಲ್ಲ. ಅವರೇ ಚೆನ್ನಾಗಿ ಒಪ್ಪಿ ಎಲ್ಲ ಮದುವೆ ಮಾಡ್ಕೊಂಡಿದ್ದಾರೆ. ನಾವೇನೋ ಒಪ್ಪಿಗೆ ಕೊಡಲ್ಲ ಅಂತ ಏನು ಹೇಳಿರಲಿಲ್ಲ. ನಮ್ಗೇನಪ್ಪ ಸದ್ಯ ಅವನು ಎಲ್ಲಿ ಇಷ್ಟಪಟ್ಟಿದ್ದಾನೋ ಎಲ್ಲ ಮದುವೆ ಆಗಿ ಚೆನ್ನಾಗಿದ್ದಾನೆ. ಬಂದಿದ್ರು ಮೊನ್ನೆ ಅಮ್ಮಯ್ಯಂಗೆ ಊರಿಗೆ ಕರ್ಕೊಂಬಂದಿದ್ದು, ದೇವ್ರಿಗೆ ಬಂದಿತ್ತು ಅವತ್ತು. ಎಡೆ ಎಲ್ಲ ಮಾಡಿ ಅವರು ಬಂದಿದ್ರು. ಕಾರ್ ತಗೊಂಡಿದ್ದಾನೆ, ಹೊಸ ಕಾರ್ ಕೊಡ್ಸಿದ್ದಾರೆ. ಇವನ್ ತಗೊಂಡಿದ್ದಾನೆ ಏನು ಅವ್ರು ಕೊಡ್ಸಿದಾರೋ ನನಗೆ ಗೊತ್ತಿಲ್ಲಪ್ಪ. ಒಟ್ಟಲ್ಲಿ ಹೊಸ ಕಾರ್ ತಗೊಂಡಿದ್ದಾನೆ, ಕಾರಲ್ಲೇ ಬಂದಿದ್ರು, ಚೆನ್ನಾಗಿದ್ದಾರೆ. ಹುಡುಗಿನೂ ಪಾಪ ದುರಾಂಕಾರದವಳಲ್ಲ, ಬಹಳ ಒಳ್ಳೆ ಚೆನ್ನಾಗಿದ್ದಾಳೆ ಹುಡುಗಿ. ಬೆಲೆ ಕೊಟ್ಟು ಎಲ್ಲಾರ್ಗು ಬೆಲೆ ತೂಕದಿಂದ ಎಲ್ಲಾರ್ಗು ಮಾತಾಡ್ತಾಳೆ. ಅಷ್ಟೊಂದು ಓದಿ ಕೆಲಸದಲ್ಲಿದ್ರು ದುರಾಂಕಾರ ಇಲ್ಲ ಹುಡುಗಿಗೆ, ಬಹಳ ಚೆನ್ನಾಗಿ ನೋಡ್ಕೊಂತಿದ್ದಾನೆ. ಹೆಂಗ ಇದಾರೆ ಬಿಡಪ್ಪ, ಹೆಂಗ ಖುಷಿಯಿಂದ ಇದ್ರೆ ಸಾಕಲ್ವ ನಮ್ಗೆ, ಇನ್ನೇನು.
ಇರ್ಲಿ ಬಿಡು ದೊಡಮ್ಮ, ಹೆಂಗ ಮದುವೆ ಆಗಿದಾನಲ್ಲ, ನೀನೇನು ಚಿಂತೆ ಮಾಡ್ಬೇಡ ಕಣ್ ಬಿಡು, ಒಳ್ಳೇದೇ ಆಗುತ್ತೆ, ನೀನು ಯಾಕೆ ತಲೆ ಕೆಡ್ಸ್ಕೊಳ್ತೀಯ? ಹೆಂಗ ಮದುವೆ ವಯಸ್ಸಾಗಿತ್ತು ಅವನಿಗೂ, ಯಾವತ್ತಿದ್ರು ನೀವೇ ನೋಡಿ ಮದುವೆ ಮಾಡಬೇಕಿತ್ತು. ಅವನು ಇಷ್ಟದಂತೆ ಅವನು ಒಪ್ಪಿಗೆ ತಗೊಂಡು ಮದುವೆ ಆಗಿದ್ದಾನೆ. ಹೆಂಗ ಇನ್ನೊಂದೇನಂದ್ರೆ ಮದುವೆ ಆಗಿರೋದು ದೊಡ್ಡದಲ್ಲ ಕಣ್ ದೊಡಮ್ಮ, ನಾಲ್ಕು ಜನ ಆಡ್ಕೊಂಡಂಗೆ ಚೆನ್ನಾಗಿ ಬಾಳ್ಮೆ ಮಾಡ್ಕೊಂಡು ಹೋದ್ರೆ ಸಾಕು ನಮಗೆ, ಇನ್ನೇನು ಬೇಡ.
ನಾನು ಅದೇ ಬಯಸೋದು ಅಲ್ವೇಲ್ಲ ಪಾಪ ಕೃಷ್ಣಪ್ಪ, ಅವ್ರೆಲ್ಲಾದ್ರೂ ಇರ್ಲಿ ಕಣ, ನಮ್ಗೆ ನೋಡ್ಲಿ ಬಿಡ್ಲಿ, ನಾನು ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೊಳಲ್ಲ. ಈಗ ಹೆಂಗೆ ಒಪ್ಪಿಗೆ ತಗೊಂಡು ಒಬ್ರಿಗೊಬ್ರು ಒಪ್ಕೊಂಡು ಹೆಂಗ ಮದುವೆ ಆಗಿದಾರಲ್ಲ, ಹಂಗೆ ನೆಮ್ಮದಿಯಿಂದ ಖುಷಿಯಿಂದ ಇದ್ರೆ ಸಾಕು ನಮ್ಗೆ, ಇನ್ನೇನು ಬೇಡ. ಏನೋ ಒಂದು ಮದುವೆ ಮಾಡೋದಕ್ಕೆ ದುಡ್ಡೆಲ್ಲ ಇಟ್ಟಿದ್ವಲ್ಲಪ್ಪ, ಅದೇ ದುಡ್ಡಲ್ಲಿ ನೋಡ್ಬಿಟ್ಟು ನಿಮ್ ದೊಡ್ಡಪ್ಪ ಹೇಳ್ತಿತ್ತು ನೋಡಿ ಅತ್ಲಾಗಿ ಚೆನ್ನಾಗಿರೋದು ಯಾವ್ದಾರ ಮೋಲ್ಡ್ ಮನೆ ಕಟ್ಸೋಣ, ಬಿಲ್ಡಿಂಗ್ ಮನೆ ಕಟ್ಸೋಣ ಅಂತ ಹೇಳ್ತಿತ್ತು. ನೋಡತ್ಲಾಗಿ ಇನ್ನೊಂದು 2-3 ತಿಂಗಳಲ್ಲಿ ನೋಡಿ ಪಾಯ ಎಲ್ಲ ಇದು ಮಾಡಿ ಪೂಜೆ ಎಲ್ಲ ಮಾಡಿಸಿ ಅತ್ಲಾಗಿ ಕೆಲಸ ಶುರು ಮಾಡ್ಸೋಣ ಅನ್ಕೊಂಡಿದೀವಿ. ಆ ಹುಡ್ಗಂಗೂ ಕೇಳಿ ಕಿರಿಯವನ್ಗೂ ಮುಖಣಮ್ಮ ನಾನು ಕೈಲಾದಷ್ಟು ದುಡ್ಡು ಕೊಡ್ತೀನಿ, ಮನೆ ಕಟ್ಟಿಸ್ರಿ ಅಂತ ಹೇಳಿದಾನೆ. ಈ ಮನೆನೂ ಚೆನ್ನಾಗೈತೆ, ಏನು ಏನು ತೊಂದರೆ ಏನಾಗಿಲ್ಲ, ಆದ್ರೂ ಇರ್ಲಿ ಇನ್ನೊಂದು ಮನೆ ಕಟ್ಸೋಣ ಅಂತ ನಿಮ್ಮ ದೊಡ್ಡಪ್ಪನೇ ಹೇಳ್ತೈತಪ್ಪ. ಅದಕ್ಕೆ ಇನ್ನೇನು ಇರೋಷ್ಟು ದಿವಸ ಇನ್ನೇನು ಮಾಡೋದು ಹೇಳು, ನೋಡಿ ಚೆನ್ನಾಗಿ ಮನೆ ಕಟ್ಸಿ ಹೋಗ್ಬಿಡೋಣ ಅಂತ ನಮಗೂ ಇನ್ನೊಂದು ಮನೆ ಕಟ್ಸಿರೋ ಸಮಾಧಾನ ಕಣ್ಲಪ್ಪ. ನಮಗೂ ಊರಲ್ಲೆಲ್ಲ ಹೊಸ ಹೊಸ ಮನೆ ಕಟ್ಟಿಸ್ತಿದ್ದಾರೆ, ನಮಗೂ ಕಟ್ಟಿಸ್ಬೇಕಂತ ಒಂಥರ ಮನ್ಸಿಗೆ ಇದಾಗುತ್ತೆ. ಬೇರೆ ಹೊರಗಡೆ ಅಲ್ಲಿ ಇಲ್ಲಿ ಕಟ್ಟಿಸ್ತಿರೋದು ಮನೆ ನೋಡಿ, ಬಿಲ್ಡಿಂಗ್ ಮನೆಗಳು ನೋಡಿ, ಅದಕ್ಕತ್ಲಾಗಿ ಕಟ್ಸೋಣ ಅಂತ.
ಹ್ಞೂ ಕಟ್ಟಿಸ್ರಿ ದೊಡಮ್ಮ, ಇನ್ನೇನು ಮಾಡ್ತೀರಾ ಇನ್ನೇನು? ಹಾಂ, ದೊಡ್ಡಪ್ಪ ಅಂತ ಸುಮ್ಮನಿರಲ್ಲ, ನೀನು ಸುಮ್ಮನೆ ಇದ್ರು ಏನಾರ ಒಂದು ಮಾಡ್ತಾನೆ ಇರುತ್ತೆ. ಇನ್ನೇನು ತೋಟ ಮಾಡಿದ್ರೆ ಬರೀ ಹೊಲಗಳಿದ್ದು ಒಂದು ತೋಟ ಅಂತ ಇರಿಲ್ಲ. ಪಾಪ ದೊಡ್ಡಪ್ಪ ಕಷ್ಟಪಟ್ಟು ತೋಟನೂ ಮಾಡಿ ಹೆಂಗ ಎಲ್ಲ ಫಸಲು ಕೊಡ್ತಿದ್ದಾವೆ, ಅಡಿಕೆ ಸಸಿ ಹಾಕ್ಸಿದ್ದಾರೆ. ಇನ್ನೇನು ಮಾಡ್ಬೇಕು ಹೇಳ್ರಿ, ಮನೆ ಒಂದು ಕಟ್ಟಿಸ್ಕೊಡ್ರಿ ಅತ್ಲಾಗಿ, ಈ ಮನೆ ಒಬ್ರಿಗೆ ಆ ಮನೆ ಒಬ್ರಿಗೆ. ಇನ್ನೇನು ಅವನು ಹೊರಗಡೆ ಇದ್ದಾನಂದ್ರೆ ಅಲ್ಲೇನೇ ಮನೆ ಎಲ್ಲ ಅಲ್ಲೇನೇ ಮಾಡ್ಕೋಬೋದು. ಆದರೂ ಇರ್ಲಿ, ಕಟ್ಟಿಸ್ರಿ ದೊಡ್ಡಮ್ಮ, ನೋಡೋಣ. ಅನ್ನಲ್ಲ ಕುಮಾರಣಯ್ಯ, ಅಣ್ಣಯ್ಯ ಏನ ಸಮಾಚಾರ? ಚೆನ್ನಾಗಿದೆಯೇನ? ಕಣಪ್ಪ ಕೃಷ್ಣಪ್ಪ, ನೀನು ಚೆನ್ನಾಗಿದೆಯೇನೋ? ಏನು ಸಮಾಚಾರ? ಅಪರೂಪಕ್ಕೆ ಬಡವ್ರ ಮಂತ ಬಂದ್ಬಿಟ್ಟಲ್ಲಪ್ಪ, ಹೇಳ್ದಂಗೆ ಕೇಳ್ದಂಗೆ. ಹಾಂ, ಏನು ಹಿಂಗೆ ಬಂದ್ಬಿಟ್ಟಿದೆಯಲ್ಲ, ಏನು ಸಮಾಚಾರ ಅಂತ? ಯಾಕಲ ಕುಮಾರಣ್ಣ ಹಿಂಗೆ ಮಾತಾಡ್ತೀಯಾ? ಯಾಕಂಗಾರೆ ಬರಂಗಿಲ್ಲ ಅನ್ನೋ ನಿಮ್ಮ ಮನೆಗೆ ನಾನು? ಹಾಂ, ನಮ್ಮ ದೊಡ್ಡಮ್ಮ ಮನೆಗೆ ಬಂದಿನ ಕಣ ನಾನು. ಕಣಪ್ಪ ಬಂದ್ಯಾ ಹೆಂಗ, ಒಳ್ಳೇದಾಯ್ತು. ಇನ್ನೇನು ಜಾತ್ರೆ ಹಬ್ಬ ಅದಕ್ಕೆ ಇದಕ್ಕೆ ಏನಾರ ಫಂಕ್ಷನ್ ಮಾಡಿದ್ರೆ ಇನ್ನೇನು 24 ಸಲ ಕರೆದ್ರು ಬರ್ತಿರಲ್ವಲ್ಲಪ್ಪ, ಹಿಂಗೆ ಬಂದ್ಬಿಟ್ಟಲ್ಲ, ನನಗೆ ಸಡನ್ನಾಗಿ ಆಶ್ಚರ್ಯ ಆಗೋಯ್ತು. ಹಾಂ, ಏನು ಪಾಪದ ನಾಮಕರಣ ಮಾಡ್ತಿದ್ಯಂತೆ? ಹಾಂ, ಏನು ಜೋರಾಗಿ ಇಟ್ಕೊಂಡಿದ್ಯೇನಪ್ಪ? ಜೋರಾಗಿ ಮಾಡ್ತಿದ್ದೀನಿ, ದೇವ್ರಿಗೂ ಹರಕೆ ಮಾಡ್ಕೊಂಡಿದ್ದೆ, ಅದಕ್ಕೆ ಅತ್ಲಾಗೆ ಚೆನ್ನಾಗಿ ಮಾಡ್ತಿದ್ದೀನಿ. ಬಂದ್ಬಿಡ್ರಿ. ಒಂದು ಕೆಲಸ ಮಾಡುವ, ದೊಡ್ಡಮ್ಮ ದೊಡ್ಡಪ್ಪ ಬೇಕಾದರೆ ಮಂಗಳವಾರ ಬರ್ತಾರೆ, ನೀನು ಸರೋಜಮ್ಮ ಭಾನುವಾರನೇ ಬಂದ್ಬಿಡ್ರಿ, ಒಂದು 2 ದಿವಸ ಮುಂಚೆನೇ ಬಂದ್ಬಿಡ್ರಿ. ಅಲ್ಲ ಮಂತವ ಎಲ್ಲ ಕೆಲಸ ಮಾಡೋರು ಯಾರೂ ಇಲ್ಲ ಅಲ್ಲಿ, ನೋಡ್ಕೊಳೋರು. ನಾನು ಅಲ್ಲಿ ಇಲ್ಲಿ ಹೋಗ್ತಿರ್ತೀನಿ, ಅದು ಇದು ರೇಷನ್ ತಗೊಂಬರ್ಬೇಕು, ಅಡುಗೆ ನೋಡ್ಕೋಬೇಕು, ಹಾಂ, ಜನಗಳಿಗೆ ಬೇರೆ ಸುಧಾರಿಸ್ಬೇಕು, ಎಲ್ಲದನ್ನು ಕೆಲಸಗಳಿರ್ತವೆ, ಅಲ್ಲಿ ಯಾರೂ ಇಲ್ಲ. ಹಾಂ, ಒಂದು ಸ್ವಲ್ಪ ನೀನು ಸರೋಜಮ್ಮ ಒಂದು 2 ದಿವಸ ಮುಂಚೆನೇ ಬಂದ್ಬಿಡ್ರಿ. ಹಸುಗಳು ದೊಡ್ಡಪ್ಪ ದೊಡ್ಡಮ್ಮ ಬೇಕಾದ್ರೆ ಹಸುಗಳು ನೋಡ್ಕೊಳ್ತಾರೆ, ಮಾರನೇ ದಿವಸ ಬರ್ತಾರವರು. ನೀವು ಬಂದ್ಬಿಡ್ರಿ, ಒಂದು 2-3 ದಿವಸ ಮುಂಚೆನೇ ಬರ್ರಿ ಒಂದು ಸ್ವಲ್ಪ. ಹ್ಞೂ ಹ್ಞೂ ಬರೋಣಂತೆ ತಾಳಪ್ಪ, ಇನ್ನೇನು ಮಾಡೋಣಂತೆ, ಬಂದು ಮಾಡ್ತೀವಿ. ಕಣಪ್ಪ, ನೀನು ಸುಮ್ಮನೆ ಹೇಳ್ತಿದ್ದಾನಂತ ನೀನು ಸುಮ್ಮನೆ ಉದಾಸೀನ ಮಾಡೋದಲ್ಲ ಮತ್ತೆ. ಸರೋಜಮ್ಮ ನೀನು ಒಂದು 2 ದಿವಸ ಮುಂಚೆನಾರು ಬರ್ಬೇಕು ನೋಡಿ, ಇವಾಗಲೇ ಹೇಳ್ತಿದ್ದೀನಿ ಮತ್ತೆ. ಹಾಂ, ಅಲ್ಲಿ ಕೆಲಸ ಮಾಡೋರು ಯಾರೂ ಇಲ್ಲ, ಅದು ಕೇಳ್ತಿರೋದು.
ಬರ್ತೀನಿ ಕಣ್ ಸುಮ್ಮನಿರು, ಒಂದೆರಡು ದಿವಸ ಬಿಡು ಮಾಡ್ಕೊಂಡೆ ಬರ್ತೀನಿ ಕಣ್ ಸುಮ್ಮನಿರಪ್ಪ. ಇನ್ನೇ ನಿಮ್ಮ ಮಂಗಳವಾರದಿಂದ 8 ದಿವಸ ಕಲ್ವೇನಾ, ಬರ್ತೀನಿ ಕಣ್ ಬಿಡು. ಅಮ್ಮಯ್ಯ ಅಪ್ಪಯ್ಯ ಬೇಕಾದ್ರೆ ಮಾರನೇ ದಿವಸ ಬರ್ತಾರೆ ನಾಮಕರಣ ದಿವಸ. ಯಾಕಂದರೆ ಹಸುಗಳು ಬೇರೆ ಇದಾವೆ ನೋಡುವ, ಹಸುಗಳಿಗೆ ನೋಡ್ಕೋಬೇಕು, ಮೇವೆಲ್ಲ ಹಾಕಿ ಬರಬೇಕು, ಯಾರಿಗಾರ ವಯಸ್ಸು ಬರಬೇಕು ಬೇರೆ. ಹಾಂ, ಇಲ್ಲೇ ಶಂಕರಾಜಂಗು ಯಾರಿಗಾರ ಹೇಳಿ ಅಪ್ಪಯ್ಯ ಅಮ್ಮಯ್ಯ ಆಮೇಕಿಂದ ಬರ್ತಾರೆ. ನಾವು ಬರ್ತೀವಿ ತಾ, ಬಂದು ಒಂದು ದಿವಸದ ಮುಂಚೆನೇ ಬರ್ತೀವಿ. ದೊಡಮ್ಮ ಇನ್ನೂ ಅಡುಗೆ ಆಗ್ಲಿಲ್ವೇನು ದೊಡಮ್ಮ? ಅರ್ಜೆಂಟಾಗಿ ಹೋಗ್ಬೇಕಂಡ್ ದೊಡಮ್ಮ, ನನಗೆ ಬಲು ಕೆಲಸ ಐತೆ. ಹೇಳು ಒಂದು ಸ್ವಲ್ಪ ಸರೋಜಮ್ಮಂಗೆ ಬಿರ್ಬಿರ್ರಿ ಮಾಡಕ್ಕೆ ಹೇಳು ದೊಡಮ್ಮ, ಊಟ ಮಾಡ್ಕೊಂಡು ಹೋಗ್ತೀನಿ. ಯಾಕಂದರೆ ಇನ್ನು ಭಟ್ರಿಗೆ ಬೇರೆ ಹೇಳ್ಬೇಕು, ಅವ್ರು ಬೇರೆ ಇನ್ನು ರೇಷನ್ಸ್ಗಳ್ದು ಲೀಸ್ಟ್ ಬೇರೆ ಕೊಡ್ತೀನಂತ ಹೇಳಿದರೆ ರೇಷನ್ ಲೀಸ್ಟ್ ಬೇರೆ ಬರ್ಸ್ಕೊಂಬರ್ಬೇಕು. ಇನ್ನು ದುಡ್ಡಿನ ವಿಚಾರ ಎಲ್ಲ ಮಾತಾಡಿಲ್ಲ ಕಣ್ ದೊಡಮ್ಮ, ಎಲ್ಲ ಹೇಳ್ಬೇಕು, ರೇಷನ್ ಹಾಕಿಸ್ಬೇಕು. ಥೋ, ಒಂದೊಂದು ಎರಡೆರಡು ಕೆಲಸ ಇಲ್ಲ ಕಣ್ ದೊಡಮ್ಮ, ಒಬ್ಬನೇ ಮಾಡ್ಬೇಕು ನೋಡುವ. ನನಗಂತೂ ತಲೆ ಕೆಟ್ಟೋಗ್ಬಿಡುತ್ತೆ ಕಣ್ ದೊಡಮ್ಮ, ರೆಂಟು ಒಬ್ಬನೇ ಕೊಟ್ಟು ಬರಬೇಕು. ಅಪ್ಪಯ್ಯ ಬೇರೆ ಕಾಯಿಲೆ ಬಿದ್ದೈತೆ ನೋಡುವ, ಜಾಸ್ತಿ ಓಡಾಡಲ್ಲ ಏನಿಲ್ಲ, ಒಬ್ಬನೇ ಮಾಡಬೇಕು. ನನಗಂತೂ ಏನು ಮಾಡೋಣ ಏನು ಬಿಡೋಣ ಅನ್ಸ್ಬಿಟ್ಟೈತೆ. ಅದಕ್ಕೆ ಹೇಳ್ತಿರೋದು ಕುಮಾರಣ್ಣಂಗೆ ಒಂದು ದಿವಸ ಮುಂಚೆನೇ ಬಾರಪ್ಪ ಅಂತ. ಸುಮ್ಮನೆ ಕೂಕಳ. ಓಹೋ, ಎಷ್ಟು ವರ್ಷ ಆಗಿತ್ತ ಊರಿಗೆ ಬಂದು ಅಪರೂಪಕ್ಕೆ ಬಂದ ನೀವು, ಅಲ್ಲೇ ಅರ್ಜೆಂಟ್ ಮಾಡ್ತಿದ್ದಾನೆ. ನಾಳೆ ಬೆಳಿಗ್ಗೆ ಎದ್ದು ಹೋಗುವಂತೆ ಕೂಕಳ ಸುಮ್ಮನೆ. ಲೈ ಇನ್ನೊಂದು ಒಂದ್ಸಲಿ ಊಟ ಮಾಡ್ಕೊಂಡು, ರಾತ್ರಿ ಒಂದ್ಸಲಿ ಇನ್ನೊಂದ್ಸಲಿ ಊಟ ಮಾಡ್ಕೊಂಡು ಬೆಳಿಗ್ಗೆ ಎದ್ದು ಆರಾಮಾಗಿ ಹೋಗುವಂತೆ ಟೀಗಿ ಕುಡ್ಕೊಂಡು. ಏನು ಅಂತ ಅರ್ಜೆಂಟ್ ಏನಿಲ್ಲ, ಅಲ್ಲೇ ಒತ್ತಾಗೈತ್ಕೊಂಡು ಸುಮ್ಮನಿರು. ಇವಾಗ ಹೋಗಿ ನೀನು ಯಾವ ಭಟ್ರು ತಾವಲು ಹೋಗಲ್ಲ, ಎಲ್ಲೂ ಹೋಗಲ್ಲ, ಆರಾಮಾಗಿರ, ಊಟ ಮಾಡ್ಕೊಂಡು ಒಂದು ಗಳಿಗೆ ಸುಮ್ಮನೆ ಕೂಕಳ. ಓಹೋ, ಏನು ಅರ್ಜೆಂಟ್ ಮಾಡ್ತಾನಪ್ಪ ಈ ಹುಡುಗ. ಕುಮಾರಣ್ಣ ಸುಮ್ಮನಿರು, ನಿನಗೆ ಗೊತ್ತಾಗಲ್ಲ, ನನಗೆ ಒಂದೊಂದು ಎರಡೆರಡು ಕೆಲಸ ಇಲ್ಲ ಕಣೋ, ನಾನು ಅದ್ರ ಕಷ್ಟ ಅರ್ಥ ಮಾಡ್ಕ. ಇನ್ನೊಂದು ದಿವಸ ಬೇಕಾದ್ರೆ ಇನ್ನೇನು ಜಾತ್ರೆ ಶುರು ಆಯ್ತು ನೋಡು, ಜಾತ್ರೆಗೆ ಬೇಕಾದ್ರೆ ಬರ್ತೀವಿ. ನಾನು ನಮ್ಮ ಹೆಂಗಸರು ಪಾಪುಗೆಲ್ಲ ಕರ್ಕೊಂಬೇಕಾದ್ರೆ ನಾವು ಬರ್ತೀವಿ. ಇವಾಗಂತೂ ಇರೋಕ್ಕಾಗಲ್ಲ ಕಣ, ನನ್ನ ಕಷ್ಟ ಅರ್ಥ ಮಾಡ್ಕೋ. ಸರಿ ಆಯ್ತು ತಡಿಯಪ್ಪ, ಅಡುಗೆ ಮಾಡ್ತಿದ್ದಾರೆ, ಸರೋಜಮ್ಮ ಮಾಡ್ತಿದ್ದಾಳೆ, ಇನ್ನೇನು ಊಟ ಮಾಡುವಂತೆ ತಡಿ, ಊಟ ಮಾಡ್ಕೊಂಡು ಹೋಗುವಂತೆ. ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತೀಯ? ಆಗಿದ್ರೆ ಅತ್ಲಾಗಿ ಬೇಗ ಅತ್ಲಾಗಿ ಊಟ ಮಾಡಿಸ್ ಕಳ್ಸ್ರಮ್ಮ ಅತ್ಲಾಗಿ. ಹಾಂ, ಇನ್ನು ಖಾರಕ್ಕೆ ರೆಡಿ ಮಾಡಿಲ್ಲ, ಅವ್ನು ಬೇರೆ ಅರ್ಜೆಂಟ್ ಮಾಡ್ತಿದ್ದಾನೆ.
ತಕೊಂಡ ಪಾಪ, ಇನ್ನೇನು ಎಲ್ಲ ಆಗೈತೆ, ಇನ್ನೇನು ಮುದ್ದೆ ಅನ್ನ ಸಾಂಬಾರೆಲ್ಲ ಆಗೈತೆ. ಇನ್ನೇನು ಖಾರಕ್ಕೆ ಮಿಕ್ಸಿಲಿ ಕೊಟ್ಟು ಅರ್ದ್ಬಿಟ್ಟು ಇನ್ನೇನು ಸಾಂಬಾರು ಒಂದು ಮಾಡ್ಬಿಡೋದು ಅಷ್ಟೇನೆ. ನಿಮ್ಮ ಅಪ್ಪ ಏನು ಇನ್ನೇನು ಮಟನ್ ಎಲ್ಲ ಕಟ್ ಮಾಡಿ ಕೊಟ್ಟೈತೆ, ಇನ್ನೇನಿಲ್ಲ ಸುಮ್ಮನಿರು ಆಗುತ್ತೆ. ಏನು ಇನ್ನೊಂದು ಕಾಲು ಗಂಟೆ 20 ನಿಮಿಷದಲ್ಲಿ ಎಲ್ಲ ರೆಡಿ ಆಗ್ಬಿಡುತ್ತೆ. ಊಟ ಮಾಡ್ಕೊಂಡು ಹೋಗ್ತಾನೆ ಕಣ್ ಸುಮ್ಮನಿರು. ಆ ಹುಡ್ಗ ಅರ್ಜೆಂಟ್ ಮಾಡ್ತಾನಂತ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಲಿ ಸುಮ್ಮನಿರು. ಅವನು ಯಾವಾಗ್ಲೂ ಅರ್ಜೆಂಟೇ ಅವನು, ಇವಾಗ್ಲೇ ನೋಡ್ತಿದ್ದೀನಿ ಅವನು. ಮಂತವೇನು ಕೆಲಸ ಇಲ್ಲ ಅಂದ್ರೂ ಇರಲ್ಲ ಅವನು, ಸುಮ್ಮನೆ ಬರೀ ನಾಟಕ ಮಾಡ್ತಾನ ಅವ್ನು, ನಾಟಕಗಾರ ನನ್ನ ಮಗ ಆಗ್ಯಾನೆ.
ಇದೇನು ದೊಡಮ್ಮ ನೀನು ಹಿಂಗೆ ಬೈತಿದ್ಯಾ? ಇಲ್ಲ ಕಣ ದೊಡಮ್ಮ, ನೀನು ನೋಡ್ದಂಗೆ ಎಲ್ಲ ಕೆಲಸಗಳಿದಾವೆ, ತಿರ್ಗಾ ನೀನೇ ಬೈತಿದ್ಯಮ್ಮ.
ಅಂದ್ರಪ್ಪ ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏನು ಎಲ್ಲಾರು ಯೋಚನೆ ಮಾಡ್ತಿದ್ದೀರಾ, ಏನ್ ಇವತ್ತು ಸರೋಜಮ್ಮ ಅಡಿಗೆ ಮನೇಲಿ ಕೂತ್ಕೊಂಡದಲೆ ಅಡಿಗೆ ಮಾಡ್ದಲೆ ಗೌರಜಿ ಬಂದ್ ಮಾಡ್ತೈತಲ್ಲ ಅಂತ. ನಮ್ಮ ಇವಳಿಗೆ ಸೊಸೆಗೆ ಇದು ಮಟನ್ ಸಾಂಬಾರು ಎಲ್ಲ ಜಾಸ್ತಿ ಮಾಡಕ್ ಬರಲ್ಲ ಕಣ್ರಪ್ಪ.
ಅವಳಿನ್ನು ಇವಾಗ ಕಲಿತಿದ್ದಾಳೆ, ಅಷ್ಟು ಮಾಡಕ್ ಬರಲ್ಲ. ಅದಕ್ಕೆ ನೆಂಟ್ರು ಗಿಂಟ್ರು ಬಂದ್ರೆ ಮನೇಲಿ ನಾವೇ ಇದ್ರೆ ಮಾಡ್ತಾಳೆ ನಮ್ಮ ಹುಡುಗಿ. ಏನೋ ಒಂದ್ ಸ್ವಲ್ಪ ಉಪ್ಪು ಖಾರ ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನೋ ನಾನು ಹೇಳಿ ಮಾಡಿಸ್ತೀನಿ, ರೆಡಿ ಮಾಡಿಸ್ಬೋದು. ಆದ್ರೆ ನೆಂಟ್ರು ಯಾರು ಬಂದ್ರೆ ನನ್ಗೇನೆ ಬಿಡೋದು, ನಾನೇ ಮಾಡೋದು. ಅವಳಿಗೆ ಇನ್ನೂ ಸರಿಯಾಗಿ ಮಾಡಕ್ ಬರಲ್ಲ. ಅದಕ್ಕೋಸ್ಕರ ತಲೆಕಾಲು ಮಾಂಸದ ಬೇರೆ ಅಲ್ವಾ, ಕುರಿ ತಲೆಕಾಲು ಮಾಂಸದ ಸಾಂಬಾರು, ಅದಕ್ಕೆ ಚೆನ್ನಾಗಿ ನಾನೇ ಮಾಡೋದು. ಅದಕ್ಕೆ ಮಾಡ್ತಿದ್ದೀನಿ ಕಣ್ರಪ್ಪ. ಬನ್ನಿ ವಿಡಿಯೋನ ಮುಂದುವರ್ಸನ್ ಬರ್ರಿ. ಅದೇ ಗೊತ್ತಲ್ಲ ಇನ್ನೇನು, ನನ್ನ ತಂಗಿ ಮಗ ಬಂದಾನೆ ಕೃಷ್ಣಪ್ಪ, ಮಗಳದು ನಾಮಕರಣ ಅಂತೆ, ಅದಕ್ಕೆ ಪ್ರಿಂಟ್ ಕೊಟ್ಟೋಗೋದಕ್ಕೆ ಬಂದಾನೆ. ಅದಕ್ಕೆ ನಾನೇನೆ ಅಪರೂಪಕ್ಕೆ ಬಂದಾನಲ್ಲ, ಅದಕ್ಕೆ ತಲೆಕಾಲು ಕುರಿ ತಲೆಕಾಲು ಮಾಂಸ ಎಲ್ಲ ತಗೊಂಬಂದರೆ ಮಾಡಿ ಸಾಂಬಾರು ಮಾಡಿ ಊಟ ಮಾಡಿಸ್ ಕಳ್ಸೋಣ ಅಂತ ಕಣ್ರಪ್ಪ. ಅಜ್ಜಿ ಮತ್ತೆ ಮತ್ತೆ ಇವಾಗ ಯಾಕಲ್ಲ ಪಾಪ, ಯಾಕೆ ಏನಾಯ್ತು ಹೇಳು? ನಿಂದಲ್ಲೇ ಶುರು ಆಯ್ತಾ ಅಜ್ಜಿ ಅಜ್ಜಿ ಮತ್ತೀಗ ಅಂತ ಏನ್ ಹೇಳೋದು? ಕರೆಕ್ಟಾಗಿ ಹೇಳು. ನನಗೆ ಈ ಕಾವಲ್ ಕುತ್ಕೊಳಕ್ ಆಗ್ತಿಲ್ಲ, ಏನಿಲ್ಲ ಬೇರೆ, ಅದ್ರಲ್ಲಿ ಈ ಹುಡುಗ ಬೇರೆ ಬಂದ ಅಯ್ಯ ಅನ್ನಿಸ್ತಿದ್ದಾನೆ. ಏನಾಯ್ತು ಹೇಳ? ಏನಾರ ಬೇಕಿತ್ತೇನಾ? ಊಟ ಮಾಡ್ತೀಯಾ? ಹೊಟ್ಟೆ ಹಸಿತೈತನಾ? ಇಲ್ಲ, ನಾನು ಇವಾಗ ಊಟ ಮಾಡಲ್ಲ, ಆಮೇಕಿಂದ ಊಟ ಮಾಡ್ತೀನಿ. ಅಜ್ಜಿ ಅಜ್ಜಿ ನನಗೆ ಮತ್ತೆ ಮತ್ತೆ 10 ರೂಪಾಯಿ ಕಾಸು ಕೊಡಜ್ಜಿ ಬೇಗ ನನಗೆ. ಈ ಹುಡುಗನ್ನ ಅಲ್ಲ ಕಣ್ಲ ಪಾಪ, ಈಗ ಅಡಿಗೆ ಮಾಡೋ ಟೈಮಲ್ಲಿ ನಿನ್ಗೆ ನಾನು ಎತ್ಲಾಗಿಂತ ತಗೊಂಬಂದ್ ಕೊಡೋಣ, ಇಲ್ಲ ಅಡಿಗೆ ಮಾಡ್ತಿಲ್ವಾ? ಸುಮ್ಮ ಕುಕ್ಕ, ಯಾಕೆ ಬೇಕು ನಿನ್ಗೆ ಇವಾಗ ದುಡ್ಡು? ಯಾಕೆ ನಿನ್ಗೆ 10 ರೂಪಾಯಿ? ಏ ಅಜ್ಜಿ ಐಸ್ಕಂಡೆ ಬಂದ ಕಣಜ್ಜಿ, ಅವಣ್ಣು ಹೋಗ್ಬಿಡುತ್ತೆ, ಬೇಗ ಹೋಗಿ ನಾನು ಐಸ್ಕಂಡೆ ತಿನ್ಬೇಕು, ದುಡ್ಡು ಕೊಡಿಲಿ ಬೇಗ. ಆ ತಾತನ್ ಕೇಳಿದ್ರೆ ಆ ತಾತ ಕೊಡಲ್ಲ, ಹೋಗ್ಲಾ ಸುಮ್ನೆ ಅಂತ ಗದ್ರಸ್ ಕಳಿಸ್ತು. ಅದಕ್ಕೆ ಸುಮ್ನೆ ಬಂದೆ ಅತ್ಲಾಗಿ, ನೀನಾರ ಕೊಡ್ತೀಯನಂತ. ಕೊಡಜ್ಜಿ ಪ್ಲೀಸ್ ಕಣಜ್ಜಿ, ಒಂದೇ ಒಂದು ಕಪ್ ಐಸ್ಕಂಡೆ ತಿಂತೀನಿ ಕಣಜ್ಜಿ, ಐಸ್ ಕ್ರೀಮು ಅಷ್ಟೇನೆ, ಜಾಸ್ತಿ ಅಂತ ತಿನ್ನಲ್ಲ. ಕೊಡಜ್ಜಿ. ಅವತ್ತು ನಾನು ನೆಗಡಿ ಆಗೈತೆ, ಶೀತ ಆಗೈತೆ, ಬೇಡ ಕಣ್ಲ ಪಾಪ ಅಂತ ಕೊಡಿಸ್ತಿಲ್ಲ, ಇವತ್ತಾದ್ರೂ ಕೊಡಜ್ಜಿ. ಅದೇನ್ ಮಾಡೋದ್ ತಿಂತೀಯ, ಸುಮ್ಮ ಕುಕ್ಕಳ ಪಾಪಲೈ. ಇವಾಗ ಹೊಟ್ಟೆ ತುಂಬಾ ಊಟ ಮಾಡುವಂತೆ, ಅದಕ್ಕೆ 10 ರೂಪಾಯಿ ಬೇರೆ ಕೊಟ್ಟು ತಗೊಂತೀಯ, ಬೇಡ ಕಣ ಸುಮ್ನಿರು, ಬೇಡ ಕಣೋ ಪಾಪಲೈ, ಶೀತ ಆಗಿರ್ ಕಣ. ಹೊಟ್ಟೆ ತುಂಬಾ ಮಟನ್ ಸಾಂಬಾರಿಂದ ಊಟ ಮಾಡುವಂತೆ ಕಣ. ಮುದ್ದೆ ಊಟ ಮಾಡಿರೆ ಕುರಿ ತಲೆಕಾಲು ಸಾಂಬಾರ್ದು ಅಬ್ಬಾ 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 ಅದೆಷ್ಟು ಚೆನ್ನಾಗಿರುತ್ತಂತೀಯ. ಐಸ್ ಕ್ರೀಮ್ ಅಂತೆ, ಐಸ್ ಕ್ರೀಮ್, ಸುಮ್ಮ ಕೂಕಳವು. ಇಲ್ಲ ಕಣ ಹೋಗು. ಈ ಅಜ್ಜಿ ನೋಡು, ನೀನೇ ತಿನ್ಕ, ನಾನ್ ತಿನ್ನಲ್ಲ, ನನಗೆ 10 ರೂಪಾಯಿ ದುಡ್ಡು ಕೊಡು ಬೇಗ. ಇವಾಗ ಸುಮ್ಮಕ್ ಹೋಗ್ತೀಯಾ? ನಿಮ್ಮಮ್ಮ ಹಿಂಗ್ ಕೂಗ್ ಕರಿಯಾನ ಇವಾಗ ಎರಡು ತಿಕ್ಕದ ಮೇಲೆ ಕೆಟ್ಟ ಬಿಟ್ಟು ಕಳ್ಸುತ್ತೆ, ಅವಾಗ ಬುದ್ಧಿ ಕಲಿತೀಯ ನೀನು. ನಂತವ ಏನ್ ಅಜ್ಜಿ ಮಾತಾಡಲ್ಲ ಅಂತ ಸದಾ ಮಾಡ್ಕೊಂಡ್ ಬಂದ್ಬಿಡ್ತೀಯ ಅಲ್ವಾ ಇಲ್ಲಿ? ಕರಿಯಾನ ನಿಮ್ಮ ಅಮ್ಮಂಗೆ? ಬೇಡ ಕಣ್ಬಿಡು, ಏನು ಬೇಡ, ಐಸ್ ಕಂಡೆನೂ ಬೇಡ, ಐಸ್ ಕ್ರೀಮುನು ಬೇಡ. ಏನೋ ಅಜ್ಜಿ ಕೊಡಿಸ್ತೀಯ ಅಂತ ಬಂದ್ರೆ ನೀನು ಹಿಂಗ ಹೇಳೋದು. ಅಮ್ಮ ಹಿಂಗ ಕರಿಬೇಡ ಮತ್ತೆ, ಅಮ್ಮ ಏನಿಲ್ಲ ಮತ್ತೆ, ಮೊದ್ಲೇ ಕೋಪ ಮಾಡ್ಕೊಂಡೈತೆ ಮತ್ತೆ, ಕರೆದ್ಗಿರ್ದೀಯ ಮತ್ತೆ. ಸುಮ್ನಿರು, ಏನು ಬೇಡ. ನಾನು ಏನಾರ ಕೆಲಸ ಇದ್ರೆ ಹೇಳು, ಮಾಡ್ತೀನಿ. ಮಾಂಸದ ಸಾಂಬಾರ್ ಐತೆ, ಹೊಟ್ಟೆ ತುಂಬಾ ಊಟ ಮಾಡ್ಲಾ ಪಾಪ ಅಂತ ಹೇಳಿರೆ ದಿಮಾಕ್ ಮಾಡ್ತೀಯ. ಹೋಗ್ ಸುಮ್ನೆ ಊಟ ಮಾಡುವಂತೆ, ಹೊಟ್ಟೆ ತುಂಬಾ ಊಟ ಮಾಡುವಂತೆ ನಡಿ. ಇವೆಲ್ಲ ತಗೊಂಡೋಗ್ಬಿಟ್ಟು ಅಲ್ಲಿ ಇಡ್ ನಡಿ.
ಆಯ್ತೇನತೈ, ಅವಣ್ಣ ಸಖತ್ ಅರ್ಜೆಂಟ್ ಮಾಡ್ತೈತ್ ಕಣತೈ. ಇವ್ರು ಬೇರೆ ಹೇಳ್ ಕಳ್ಸಿರುವ, ಹೋಗಿ ಅತ್ಲಾಗ ಅರ್ಜೆಂಟ್ ಮಾಡ್ತಿದಾರೆ, ಅತ್ಲಾಗೆ ಆಗಿದ್ರೆ ಅತ್ಲಾಗೆ ಊಟ ಬಡಿಸ್ಕೊಡು ಹೋಗು, ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿರುವ. ಬೇಗ ಆಗಿದ್ರೆ ತಗೊಂಬಾರತ್ತೆ ಅತ್ಲಾಗಿ, ಪಾಪ ಊಟ ಮಾಡ್ಕೊಂಡು ಹೋಗ್ಲಿ ಪಾಪ. ಏನ್ ಕೆಲಸ ಆಯ್ತಾ ಏನೋ ಅವ್ರದ್ದು. ನಡಿಯಮ್ಮ, ಆಯ್ತು ಇನ್ನೇನು. ಸಾಂಬಾರ್ ಆಗೈತೆ, ಮುದ್ದೆ ಆಗೈತೆ, ಅನ್ನನೂ ಆಗೈತೆ, ಎಲ್ಲದೂ ಆಗೈತಲ್ಲ, ಇನ್ನೇನು ನಡಿ ಇನ್ನೇನು. ಅವನು ಒಬ್ನೇ ಊಟ ಮಾಡೋದಕ್ಕೆ ಇನ್ನು ಮುಂದೆ ನೋಡ್ತಾನೆ, ಬೇಜಾರ್ ಮಾಡ್ಕೊಂತಾನೆ, ಒಬ್ನೇ ಕೂತ್ಕೊಂಡು ಊಟ ಮಾಡಲ್ಲ. ನಡಿ, ಆ ಕುಮಾರಣ್ಣ ನಿಮ್ಮ ಮಾಮಂಗೂ ಕೂರ್ಸು, ಎಲ್ಲಾರು ಕೂತ್ಕೊಂಡು ಊಟ ಮಾಡ್ಲಿ. ಪಾಪ ನಡಿಯ, ಊಟ ಮಾಡಿ ನಡಿಯ. ನಾವು ಬೇಕಾದ್ರೆ ಅಮ್ಮಕ್ಕಿಂತ ಊಟ ಮಾಡ್ತೀವಿ, ನಾವು ನಿಮ್ಮಮ್ಮ. ನೀವು ಊಟ ಮಾಡಿ ನಡ್ರಿ. ಕೃಷ್ಣಪ್ಪ, ಹೊಟ್ಟೆ ತುಂಬಾ ಊಟ ಮಾಡಪ್ಪ, ಹಾಕಿಸ್ಕ. ಅಪರೂಪಕ್ಕೆ ಬಂದಿದ್ಯಾ, ಇನ್ನೊಂದೆರಡು ಪೀಸ್ ಹಾಕಿಸ್ಕೊಂಡು ಊಟ ಮಾಡೋ, ಹೊಟ್ಟೆ ತುಂಬಾ.
ದೊಡಮ್ಮ, ಹಾಕಿಸ್ಕೊಂಡು ಊಟ ಮಾಡ್ತೀನಿ ಕಂಡ್ಬಿಡು. ನಾನು ಊಟಕ್ಕೆಲ್ಲ ಅಂಜಲ್ಲ, ನಾನು ಊಟ ಮಾಡೋದಕ್ಕೆಲ್ಲ. ಅಲ್ಲ ಕಣ್ ದೊಡಮ್ಮ, ನಿನ್ ಕೈಯಾರೆ ಮಾಡಿರೋ ಮಟನ್ ಸಾಂಬಾರಿಂದ ಊಟ ಮಾಡಿ ಎಲ್ಲ ಬಲು ವರ್ಷ ಆಗಿತ್ತು ಕಣ್ ದೊಡಮ್ಮ. ಭಾಳ ಚೆನ್ನಾಗಿ ಮಾಡಿದೀಯ. ಇನ್ನೊಂದು ಅರ್ಧ ಮುದ್ದೆ ಹಾಕ್ ದೊಡಮ್ಮ, ಇನ್ನೊಂದು ಅರ್ಧ ಮುದ್ದೆ ತಿನ್ಬೇಕು ನಾನು. ಮಟನ್ ಬೇಕಾದ್ರೆ ಆಮೇಕಿಂದ ತಿಂತೀನಿ, ಮುದ್ದೆ ಊಟ ಮಾಡ್ತೀನಿ. ಭಾಳ ಚೆನ್ನಾಗೈತೆ ಕಣಮ್ಮ, ಸಾಂಬಾರು ಮಾತ್ರ ಬಲು ಚೆನ್ನಾಗಿ ಮಾಡಿದೀಯ.
ಏನಂತೆ ಊಟ ಮಾಡ, ಮುದ್ದೆ ಬೇಕಾದ್ರೆ ಊಟ ಮಾಡುವಂತೆ, ಮುದ್ದೆ ಏನು ಬೇಡ, ಮಟನ್ ಪೀಸ್ ಹಾಕಿಸ್ಕೊಳ್ಳಪ್ಪ ಬಲೈ, ಇನ್ನೊಂದೆರಡು ಪೀಸ್ ಹಾಕಿಸ್ಕೊಂಡು ಊಟ ಮಾಡು.
ಅವಾಗ್ಲಿಂದ ಬರೀ ಪೀಸ್ ಹಾಕಿಸ್ಕೊಳ ಪೀಸ್ ಹಾಕಿಸ್ಕೊಳ ಅಂತ ಹೇಳ್ತಾನೆ ಇದೆಯಮ್ಮ, ಎದ್ದು ಬಂದು ಹಾಕದಲ್ವೇನೆ? ಆ
ಜಾಗ ಇಲ್ಲ ಕಣ್ ತಡಿ ಮಾಮ, ಅತ್ತೆ ಇನ್ನೆಲ್ಲಿ ಬರುತ್ತೆ, ನಾನೇ ಬಂದು ಹಾಕ್ ಬರ್ತೀನಿ ತಡಿ.
ಅಪ್ಪ, ಇದ್ಯಾಕಲ್ಲ ಹಿಂಗ್ ಕುಂತೀಯ? ಊಟ ಮಾಡವು. ಆ ಯಾಕೆ ಊಟ ಮಾಡಲ್ವೇನ?
ಹ್ಞೂ ಊಟ ಮಾಡ್ತೀನಿ ಕಣ್ ತಡಿ ತಾತವು. ತಾತ ತಾತ ಮತ್ತೆ ಅಮ್ಮಯ್ಯ ಹಿಂದೆನೆ ನಿಂತೈತ್ ಕಣ್ ತಾತವು, ಮುದ್ದೆ ಊಟ ಮಾಡಲ್ಲ ಅಂತ. ತಾತ ನನಗೆ ಮುದ್ದೆ ತಿನ್ನಕ್ ಆಗ್ತಿಲ್ಲ ಕಣ್ ತಾತ, ಬರೀ ಪೀಸ್ ಮಾತ್ರ ತಿಂತೀನಿ. ಅಮ್ಮಯ್ಯ ಬೈಯುತ್ ಕಣ್ ತಾತ, ಮುದ್ದೆ ಊಟ ಮಾಡಿಲ್ಲ ಅಂದ್ರೆ ನಿಧಾನಕ್ಕೆ ನಿನ್ ತಟ್ಟೆಗೆ ಹಾಕ್ತೀನಿ, ನೀನ್ ಮುದ್ದೆ ಊಟ ಮಾಡ್ತೀಯಾ?
ಏ ಲೇ ಲೇ, ಸುಮ್ಮನೆ ಊಟ ಮಾಡವು. ನೋಡು ನಿಮ್ಮಮ್ಮ ಕೇಳಿಸ್ಕೊಂತೈತೆ. ಅಲ್ಲೇ ನನ್ನ ತಟ್ಟೆಗೆ ಹಾಕಿಸ್ಕೊಂಡ್ರೆ ನನಗೂ ಬೈಯುತ್ತೆ. ಸುಮ್ಮಕ್ಕೆ ಊಟ ಮಾಡಿ, ಏನೂ ಆಗಲ್ಲ. ಒಂದು ಕೆಲಸ ಮಾಡ್ಲ ಪಾಪ, ನಿನಗೆ ಎಷ್ಟಾಗುತ್ತೋ ಅಷ್ಟು ಊಟ ಮಾಡು. ಇಷ್ಟೊಂದೆಲ್ಲ ಊಟ ಮಾಡಬೇಡ, ಮುದ್ದೆನ ಪೀಸ್ ತಿನ್ನು ಸಾಕು. ಪೀಸು ರೈಸ್ ತಿನ್ನು, ಆಮೇಕಿಂದ ಬೇಕಾದ್ರೆ ಮುದ್ದೆ ಊಟ ಮಾಡುವಂತೆ.
ಹಂಗಾರೆ ಸರಿ ಕಣ್ ತಾತ, ಆಯ್ತು. ಅಮ್ಮ ಹಿಂಗ್ ನೀನೇ ಹೇಳ್ಬೇಕು, ಬೈದ್ರೆ ಮಾತ್ರ. ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ.